बेळगाव जिल्ह्यातील यरगट्टी तालुक्यातील महत्वाच्या सरकारी कार्यालयांचे स्थलांतरण करण्याची मागणी करत सोमवारी रात्री कर्नाटक राज्य शेतकरी संघ आणि हसीरू सेना संघटनेने मुख्यमंत्री सिद्धरामय्या यांना निवेदन सादर केले यरगट्टीला नवा तालुका घोषित होऊन पाच वर्ष पूर्ण झाली तरी येथील नागरिकांना कार्यालयीन कामासाठी सौदतीकडे जावे लागते अशी परिस्थिती निर्माण झाली आहे ಆರೋಗ್ಯ ಶಿಕ್ಷಣ ವಿಭಾಗ ಸಹ यावे अशी मागणी त्यांनी केली ಸನ್ಮಾನ್ಯ <laughs> ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಅವರು ಬೆಳಗಾವಿ ಜಿಲ್ಲೆಗೆ ಆಗಮಿಸಿದರು ಜಿಲ್ಲೆಯಲ್ಲಿ ಸಾಕಷ್ಟು ಮಳೆಯಾಗಿ ನದಿಗಳು ತುಂಬಿ ರೈತರ ಭೂಮಿ ಮತ್ತು ರೈತರ ಮನೆಗಳು ಹಾಳಾಗಿದ್ದರಿಂದ ಪರಿಶೀಲನೆ ಮಾಡಕ್ಕೆ ಬಂದಿದ್ರು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ತಕ್ಷಣ ರೈತರಿಗೆ ಬೆಳೆ ನಾಶ ಆದಂತಹ ರೈತರಿಗೆ ಪರಿಹಾರ ಕೊಡಬೇಕು ಅದರ ಜೊತೆಗೆ ಎರಗಟ್ಟಿ ತಾಲೂಕಿನ ಎಲ್ಲ ತಾಲೂಕಾದ ಐದು ವರ್ಷಗಳ್ರು ಇಲಾಖೆ ಆಗಬೇಕು ಪೊಲೀಸ್ ಸ್ಟೇಷನ್ ಆಗಬೇಕು ಎಲ್ಲ ಇಲಾಖೆ ಕಚೇರಿ ಆಗಬೇಕು ಅಂತೇಳಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿದೆ ಈ ಸಂದರ್ಭದಲ್ಲಿ ಯಾವಳಿ ಸೋಮು ರಾಯಣಾಪುರೇ ರಂಗಪ್ಪ ಗಂಗರೆಡ್ಡಿ ಯಕ್ಕೇರಪ್ಪ ತಲ್ವಾರ್ ರಾಮಕೃಷ್ಣ ಎಲ್ಲೆಮ್ಮಿ ಶೇಖರ್ ಕಿಲಾರಿ ಯಮನಪ್ಪ ಮಾಲ್ಗಿ ಸಹ ಆದಿ ಉಪಸ್ಥಿತ ಹೊಲ್ಕರ್ ಕೆ ಎಂ ಎಂ ಮರಾಠಿ ಬೆಳಗಾವ್ thank you